ಎಷ್ಟು ಛಲೋ ಮಾತು ಬಸವಣ್ಣನವರು ಹೇಳೋದು. ಮಸ್ತ್ ಇಂಥ ಮಾತು. ಬರೇ ಜಾತಿ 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 ಹೇಳದ್ದಲ್ಲ, ಇದು ಎಂಥ ಸುಂದರ ಮಾತು. ಅವರು ಸಾವಿರ ಮಾತುಗಳನ್ನು ಹೇಳ್ಯಾರ ಇಂಥವು. ಅವು ಬಹಳ ಮಹತ್ವದವು, ಬದುಕನ್ನು ಕಟ್ಟಿಕೊಡ್ತಾವೆ. ಇಲ್ಲ, ಎಷ್ಟು ಚೆನ್ನಾಗಿ ಕುಂದದೆ ನೆನೆಯಲೀಯದೆ ಕೊಂದುದು. ಇನ್ಯಾವುದನ್ನು ನೆನೆಯಲಿಕ್ಕೆ ಅವಕಾಶ ಆಗಲಿಲ್ಲ. ಬರೇ ಮಾಡಿದ್ದೇ ಮಾಡಿದ್ದು, ಕೂಡಿಸಿದ್ದೇ ಕೂಡಿಸಿದ್ದು, ಆದರೆ ಅನುಭವಿಸಿದ್ದೇ ಇಲ್ಲ. ಹಾಗಾಯ್ತಲ್ಲ, ಇದು ಒಂದು ಥರದ ನೀತಿ. ಇದು ನೀತಿ ಯಾವುದು? ಎಷ್ಟೋ ಅಷ್ಟು, ಎಷ್ಟೋ ಅಷ್ಟು, ಹಿತ ಮಿತ, ಹಿತ ಮಿತ ಬಹಳ ಮಹತ್ವದ್ದು. ಎಲ್ಲ ವ್ಯವಹಾರದೊಳಗೆ ಹಿತ ಇರಬೇಕು, ಮಿತಿ ಇರಬೇಕು, ಎರಡೂ ಇರಬೇಕು. ಏನು ನಾವು ಮಾಡ್ತೇವೆ, ಗಳಿಸ್ತೇವೆ, ಅದು ನಮಗೆ ಹಿತವನ್ನು ಉಂಟು ಮಾಡಬೇಕು ಮತ್ತು ಮಿತವಾಗಿ ಇರಬೇಕು. ಮಿತ ಸಂಗ್ರಹ, ಅತಿ ಸಂಗ್ರಹ, ಅನುಚಿತ ಸಂಗ್ರಹ ಅಂತ ಮೂರದ. ಮಿತವಾಗಿ ಸಂಗ್ರಹಿಸೋದು, ಅತಿಯಾಗಿ ಸಂಗ್ರಹಿಸೋದು, ಸಂಗ್ರಹಿಸಬಾರದ್ದನ್ನು ಸಂಗ್ರಹಿಸೋದು, ಇದ ಮೂರು ನಾವು ಮಾಡೋದು. ಯಾವುದನ್ನು ಸಂಗ್ರಹಿಸಬಾರದೋ ಅದನ್ನು ಸಂಗ್ರಹಿಸೋದು. ಮನ್ಯಾಗ ಏನು ತಂದಿಡಬೇಕು, ಹೇಗೆ ಏನನ್ನು ಸಂಗ್ರಹಿಸಬೇಕು, ಯಾವುದು ನಮಗೆ ಉಪಯೋಗದೆ, ಯಾವುದು ನಮಗೆ ಬಾಧಕ ಅಲ್ಲ, ಅದನ್ನು ತಂದಿಡಬೇಕಲ್ಲ, ಅದನ್ನಿಡಬೇಕಲ್ಲ. ತಂದಿಟ್ಟ ಬಂದೂಕ, ಪಿಸ್ತೂಲು ಮನೆ ತುಂಬ ಇಟ್ಟ, ಅನುಚಿತ. ಎದಕ್ಕೆ ಬರ್ತದ ಹೇಳಿ? ಹಿತವಾಗಿರಬೇಕು, ಮಿತವಾಗಿರಬೇಕು ಮತ್ತು ಅದು ಅತಿಯಾಗಬಾರದು. ಸಂಗ್ರಹ ಹೆಂಗಿರಬೇಕು? ಅನುಚಿತ ಸಂಗ್ರಹ, ಬೇಡಾದ ಸಂಗ್ರಹ. ಕೆಲವು ಮನೆಗಳದಾವು ನಮ್ಮ ದೇಶದಾಗಲ್ಲ, ಪರದೇಶದಾಗ.
ಅವರು ತಾವು ಕುಡಿದ ಬಾಟ್ಲಿಗಳನ್ನೆಲ್ಲ ಸಂಗ್ರಹಿಸಿರ್ತಾರೆ. ಆ ಬಳಿಕ ಜಗತ್ತಿನಲ್ಲಿ ಎಲ್ಲಿ ಎಲ್ಲಿ ಯಾವ ಯಾವುದು ಸಿಗ್ತದ ಬಾಟ್ಲಿನೇ ಅದನ್ನೆಲ್ಲ ಸಂಗ್ರಹಿಸಿರ್ತಾರೆ. ಮನೆ ತುಂಬ ಬರೇ ಅದೇ ಅದೇ. ಅವರೊಂದು ಸೆಲಾರ್ ಅಂತ ಮಾಡಿರ್ತಾರೆ, ಕೆಳಗೆ ಮ್ಯಾ ಕೆಳಗೆ ನೆಲಮನೆ ಮಾಡಿರ್ತಾರೆ, ಅದ್ರಾಗ ಅದನ್ನೇ ತುಂಬಿ ಬಿಟ್ಟಿರ್ತಾರೆ. ಅನುಚಿತ, ಅನುಚಿತ. ಎಷ್ಟು ಆಶ್ಚರ್ಯ! ನಮ್ಮ ಸಂಪತ್ತು ಬಹಳ ಸಲ ಅನುಚಿತ ಸಂಗ್ರಹಕ್ಕೆ ಹೋಗ್ತದೆ, ಉಚಿತ ಇಲ್ಲ, ನಮಗದು ಉಪಯೋಗನೂ ಇಲ್ಲ ಮತ್ತು ಅದು ಸುಖದಾಯಕವೂ ಅಲ್ಲ. ಅಂಥ ಸಂಗತಿಗಳನ್ನು, ಅಂಥ ವಸ್ತುಗಳನ್ನು ಕೂಡಿಸೋದಕ್ಕೆ ನಮ್ಮ ಜೀವನ ಹೋಗ್ತದೆ. ಇದು ಅನುಚಿತ. ಆ ಬಳಿಕ ಅತಿ ಚಲೋ ಅದ, ಒಳ್ಳೆಯದೇ, ಅದು ಅತಿನೂ ಆಗಬಾರದಲ್ಲ. ಅತಿ ಆಯಿತು ಅಂದರೆ ಅದು ನಮಗೆ ಬಾಧಕವಾಗ್ತದೆ. ಎರಡು, ಅನುಚಿತನೂ ಇರಬಾರದು, ಅತಿನೂ ಇರಬಾರದು. ಎರಡು, ಏನಿರಬೇಕು? ಮಿತ ಸಂಗ್ರಹ. ಎಷ್ಟೋ ಅಷ್ಟು ನಮಗೆ ಭಾರ ಆಗಬಾರದು, ನಮಗೆ ಭಾರ ಆಗಬಾರದು ಅಷ್ಟು ಸಂಗ್ರಹ. ಒಂದೇನೋ ಕಥೆ ಹೇಳ್ತಾರೆ, ಬಹಳ ಚಲೋ ಕಥೆ ಅದು. ಒಬ್ಬ ಮುಪ್ಪಿನ ಮನುಷ್ಯ, ಎಪ್ಪತ್ತು ವರ್ಷ ವಯಸ್ಸಾಗಿರ್ತದೆ ಅವನಿಗೆ. ಸಾಕಷ್ಟಿರ್ತದ ಮನ್ಯಾಗ, ಏನು ಕೊರತೆ ಇರೋದಿಲ್ಲ. ಅವಾಗ ಒಂದು ದಿವಸ ಹೊಳೆ ದಂಡಿಗೆ ಹೋಗಿರ್ತಾನೆ. ಸ್ವಲ್ಪ ದೂರ ಊರು ಬಿಟ್ಟು ಹೊಳೆ ದೂರ, ಅಲ್ಲಿಗೆ ಹೋಗಿ ಒಂದು ದಿವಸ ಕೂತಿರ್ತಾನೆ. ಆ ಕಡೆಯಿಂದ ಕಟ್ಟಿಗೆ ಬರ್ತದೆ. ಅದು ಇವನ ಸಮೀಪದಲ್ಲಿ ಬರ್ತದ. ಅದನ್ನು ಹಿಡಿತಾನ, ನೋಡ್ತಾನ. ಅದು ಸುಗಂಧ ಕಟ್ಟಿಗೆ, ಸ್ಯಾಂಡಲ್ ಸುಗಂಧ ಕಟ್ಟಿಗೆ, ಗಂಧದ್ದು. ಅವಾಗ ಭಾರಿ ಆನಂದ ಆಗ್ತದೆ. ಗಂಧದ ಕಟ್ಟಿಗೆ ಎಷ್ಟು ಬೆಲೆ ಬಾಳುವಂಥದ್ದು.
ಆತ ವಿಚಾರ ಮಾಡ್ತಾನ, ಎಲ್ಲರೇ ಇದು ತೇಲಿ ಬರ್ತದಂದಾಗ ಎಲ್ಲರೇ ಕಡಿತಾ ಇರಬೇಕು, ಅವರು ಕಡ್ದು ಇದನ್ನು ಕಳಿಸ್ತಾ ಇದ್ದಾರ, ಮುಂದೆ ಕಳಿಸ್ತಿರ್ತಾರ, ಅದನ್ನು ನಾ ಹಿಡ್ಕೋಬೇಕು ಅಂತ ಶುರು ಮಾಡಿದ. ಅವು ರಾತ್ರಿನೇ ಬರ್ತಿದ್ದು, ಹಗಲೇ ಹಂಗೆ ಬರ್ತಾವು. ಅವರು ಕಡ್ದು ಹಿಂಗೆ ಅವರು ಅರಣ್ಯದೊಳಗಿಂದೆಲ್ಲ ಕಡ್ದು ಹಿಂಗೆ ಬಿಡೋರು. ಅವು ಸಾವಕಾಶ ತೇಲ್ಕೋ ತೇಲ್ಕೋತ ಮುಂದೆ ಅವ್ರದ್ದು ಅವರು ವ್ಯವಸ್ಥೆ ಮಾಡಿದ್ರು, ಅದನ್ನು ತಗೊಂಡು ಹೋಗೋದು. ಇವ ನಡು ಬಂದ, ಇದು ನಡೆದದ್ದು ಎಲ್ಲನೂ ದಂಡಿಗೆ ಹೆಂಗೆ ಬರ್ತಾವ, ಅವು ನಡು ಬರ್ತಿದ್ದು, ದಂಡ್ಯಾಗ ಯಾಕೆ ಬರ್ತಾವೆ? ಎಲ್ಲೋ ಅಪ್ಪಿ ತಪ್ಪಿ ಒಂದು ಬಂದಿತ್ತು. ಇವ ಹೆಂಗೆ ಮಾಡೋದು? ಎಪ್ಪತ್ತು ವರ್ಷದ ಮುದಕ, ಕತ್ತಲು ಬ್ಯಾರೆ, ಅದ್ರಾಗ ಅವ ಅಂದ ಬಿಡಬಾರ್ದು ಅಂದ. ಸ್ವಲ್ಪ ಚಂದ್ರನ ಸ ಸ್ವಲ್ಪ ಬೆಳಕ ಈ ಒಳಗೆ ಬಿದ್ದ, ಅವು ಒಂದೊಂದು ಬರ್ತಿದ್ವು ಅಲ್ಲ, ಹಿಡಿದು ತರೋದು ದಂಡಿಗೆ ಹಾಕೋದು, ಹಿಡಿದು ತರೋದು ದಂಡಿಗೆ ಹಾಕೋದು ಮಾಡ್ಕೋತಿದ್ದ. ಮೊದಲೇ ಎಪ್ಪತ್ತು ವರ್ಷ, ಕೆಟ್ಟ ರಾತ್ರಿ, ಅದು ತಂಪು ನೀರ. ಇವ ಈಶಾಡ ಎಂದೂ ಈಶಾಡವಲ್ಲ, ಇಂಥವ ಆ ಕಟ್ಟಿಗಾಗಿ ಶುರು ಮಾಡಿದ. ಹೋಗೋದು ತರೋದು, ಹೋಗೋದು ತರೋದು, ಹೋಗೋದು ತರೋದು. ಮುಂಜಾನೆ ಏಳುವುದರಾಗ, ಸೂರ್ಯ ಏಳುವುದರಾಗ ರಾಶಿ ರಾಶಿ ಒಟ್ಟಿದ್ದ. ಕೊನೆಗೆ ಒಂದು ಹೋಗ್ತಿತ್ತು. ಅವ ಅಂದ, ಅದನ್ಯಾಕೆ ಬಿಡಬೇಕು, ಚಲೋ ಅದ ಅಂದ. ಕೊನೆ ಸಲ ಹೋದ, ಅದನ್ನು ಹಿಡ್ದ, ಭಾರೀ ದುಣುವಾಗಿತ್ತು. ರಾತ್ರಿ ತುಂಬ ತಂದಿದ್ದ, ಅದನ್ನು ತಗೊಂಡು ಬಂದು ಹಿಂಗೆ ಇಟ್ಟು ಏನು ಸಂಪತ್ತು ಅಂದ. ಆದರೆ ಹಾರ್ಟು ಫೇಲ್ ಆಯಿತು, ಹೃದಯ ಹೋಯಿತು. ಎಷ್ಟು ಮಜಾ! ಸಂಪತ್ತ ಸಿಕ್ತು, ಹೃದಯ ಹೋಯ್ತು, ಪ್ರಾಣ ಹೋಯ್ತು.
ಎಷ್ಟು ಕಷ್ಟಪಟ್ಟಿದ್ದು. ಸಂಗ್ರಹ ಆದರೆ ಅನುಭವಿಸಲೇ ಇಲ್ಲ, ಅನುಭವಿಸಲೇ ಇಲ್ಲ. ಅವು ಕಟ್ಟಿಗೆ ಹೇಳ್ತಿದ್ದು ಸಾಕು, ಅದಾವಲ್ಲ ಎರಡು ತಗೊಂಡಿದಿ ಸಾಕು ಅಂತಿದ್ದು ಕೇಳಿಸ ಕೇಳಿಸೋದಿಲ್ಲದ, ಎಂದೂ ಕೇಳ ಕೇಳಿಸೋದಿಲ್ಲ. ಯಾಕೆ? ಕಣ್ಣೊಳಗೆ ಅದೇ, ಮನುಷ್ಯನಾಗ ಅದೇ, ಎಲ್ಲ ತುಂಬಿದ ಬಳಿಕ ಬೇರೆ ಭಾಷೆ ಹೆಂಗೆ ಕೇಳಿಸ್ತದೆ? ಮುಂಜಾನೆ ಜನ ಬಂದರು ನೋಡ್ತಾರ, ಹೆಣ ಬಿದ್ದಿತ್ತು. ನೂರಾರು ಕಟ್ಟಿಗಳನ್ನು ಸಂಗ್ರಹಿಸಿದ್ದ. ಬಂದವ್ರೇ ಸುಮ್ಮನೆ ಇರಬೇಕ ಬೇಡ. ಇವನು ಅಲ್ಲೇ ಬಿಟ್ಟರು, ಕಟ್ಟಿಗೆ ತಗೊಂಡು ಹೊಂಟ್ರು. ಅವ್ರು ಏನು ಕೆಳಗೆ ಹಿಡಿತಿದ್ರಲ್ಲ, ನಮ್ಮ ಕಡೆ ಯಾಕೆ ಬರ್ತಾ ಇಲ್ಲ ಅಂತ ಅವರು ಇಲ್ಲಿಗೆ ಬಂದರು. ಇವ್ರು ತಗೊಂಡು ಹೊಂಟಿದ್ರಲ್ಲ, ಬರೋಬ್ಬರಿ ಹಿಡಿದ್ರು. ಎಲ್ಲರ ಮನ್ಯಾಗ ಕಟ್ಟಿಗೆ, ಇವರು ಜೈಲ್ದಾಗ. ಎಷ್ಟು ಮಜಾ, ಏನು ಮಜಾ ಅದ ಜೀವನ. ಎಲ್ಲರೂ ಅವರು. ಇದು ಜೀವನ ಅಲ್ಲ. ನಾವು ಬದುಕೋದಕ್ಕೆ ಬಂದಿದ್ದು ಬದುಕು ಚೆನ್ನಾಗಿರಬೇಕು, ತೃಪ್ತಿ ಇರಬೇಕು ಬದುಕಿನಲ್ಲಿ, ಹಂಗೆ ಬದುಕಬೇಕು. ನಮ್ಮ ಇತಿ ಮಿತಿಗೆ ಎಷ್ಟು ಸಾಲ್ತದ, ಎಷ್ಟು ಅವಶ್ಯದ ಅಷ್ಟು ನೀಗ್ತದ ಅಂತಾರೆ ಹಳ್ಳ್ಯಾಗ. ನಿನಗೆ ಎಷ್ಟು ನೀಗ್ತದ ಅಷ್ಟು ಮಾಡು. ಎಷ್ಟು ಚಲೋ ಮಾತು. ಅದೇನು ಸುಶಿಕ್ಷಿತರು ಕಲಿತು ಓದಿ ಬಂದ ಮಾತಲ್ಲ. ಎಷ್ಟು ನೀಗ್ತದ ಅಷ್ಟು ಮಾಡು, ಯಾಕೆ ಹೆಚ್ಚು ಮಾಡ್ತಿ ಅಂತಾರೆ ಅನ್ನೋದಲ್ಲ. ಎಷ್ಟು ನೀಗ್ತದ ಅಷ್ಟು ಮಟ್ಟ, ಯಾಕೆ ಬಡ್ಕೋತಿ ದಿವಸ ತುಂಬ. ಭಾಳ ಚಲೋ ಭಾಷಾ ಬಳಸ್ತಾರೆ, ಬಡ್ಕೋತಿ ಅಂತಾರೆ. ಇದು ಯಾವುದರ ಡಿಕ್ಷನರಿ ಆಗ ಈ ಅರ್ಥದಾಗ ಬಳಸ್ಯಾರೇನು? ಏನು ಬಡ್ಕೋತಾನ ಆ ಮನುಷ್ಯ? ನೋಡೇವಿ ನೋಡೇವಿ, ಐವತ್ತು ವರ್ಷ ಆಯ್ತು, ಎಪ್ಪತ್ತು ವರ್ಷ ಆಯ್ತು ಮುದುಕ, ಬಡ್ಕೊಂಡಿದ್ದೇ ಬಡ್ಕೊಂಡಿದ್ದು. ಆ ಶಬ್ದ ಹೆಂಗೆ ಬಳಸ್ತಾರ ಹೇಳಿ ಅಂದ್ರೆ ತಾಪ್ ಮಾಡ್ಕೊಂಡಿದ್ದೇ ಮಾಡ್ಕೊಂಡಿದ್ದು. ಯಾಕೆ? ಎಷ್ಟು ನೀಗ್ತದೆ, ಎಷ್ಟು ಆರಾಮ ಅನ್ನಿಸ್ತದೆ ಅಷ್ಟು ಮಾಡು ಅಂತಾರೆ. ಅದೇನು ಎಷ್ಟು ನೀಗ್ತದ ಅಷ್ಟು ಮಾಡೋದದಲ್ಲ, ಅದೇ ನೀತಿ. ಅದಕ್ಕೆ ನೀತಿ ಅಂತಾರೆ. ಅಷ್ಟೇ ಮಾಡೋದು. ಬಹಳ ಮಾಡಬೇಕು ಅಂತ ಹೋದರೆ ಬಹಳ ತ್ರಾಪು ಆಗ್ತದೆ. ಹಗಲ ರಾತ್ರಿ ಈಗ ಮಾಡೋದಿಲ್ಲೇನು ಅವರು ಎಷ್ಟು ಚಲೋ ಮಾಡ್ತಾರೆ ಆಫೀಸ್ದವರು ಅಥವಾ ಫ್ಯಾಕ್ಟ್ರಿಯವರು. ಮೊದಲನೇ ಶಿಫ್ಟ್ ಇತ್ತಂದರೆ ಅಷ್ಟು ಮಾಡಿದರೆ ನೂರು ರೂಪಾಯಿ ತಾಸಿಗೆ. ಆ ಬಳಿಕ ಎರಡನೇ ಶಿಫ್ಟಕ್ಕೆ ಎರಡುನೂರು ರೂಪಾಯಿ ತಾಸಿಗೆ. ಹೆಂಗೆ ಅನಿಸ್ತದ? ಅಷ್ಟೇ ವೇಳೆದಾಗ ಡಬಲ್ ಗಳಿಸಬಹುದು ಅಂತ ಹೊರಟು ಶುರು ಮಾಡಿದ. ಹೌದಲ್ಲ? ಆಗ್ತದೆ ಇಲ್ಲಿ ಹೀಗೆ. ಆ ಬಳಿಕ ಎಷ್ಟು ದಿವಸ ನಡೀತದ? ನಾಲ್ಕು ದಿವಸ ನಡೀತದ. ಅವೇನು ಗಳಿಸಿದ್ದಲ್ಲ ಅದನ್ನೆಲ್ಲ ಆಸ್ಪತ್ರೆಗೆ ಕೊಟ್ಟ. ಆರಾಮ ತಪ್ತು ಹೋದ. ಅವರು ಬಂದ ಬಳ ಚಲೋ ಮಾಡ್ಯದ, ಡಬಲ್ ದುಡ್ದಾನ, ನಮ್ಮ ಸಲುವಾಗಿ, ತನ್ನ ಸಲುವಾಗಿ ಅಲ್ಲ. ಹೇಳಿ, ಎಲ್ಲದಕ್ಕೂ ಮಿತಿ ಅದ. ಮೈಯಲ್ಲಿ ಶಕ್ತಿ ಅದ ಅಂದ್ರೆ ಎಲ್ಲವನ್ನೇ ಎತ್ತಕ್ಕಾಗ್ತದೇನು? ಎಷ್ಟು ಎತ್ತಬೇಕೋ ಅಷ್ಟೇ ಎತ್ತಬೇಕು, ಎಷ್ಟು ಮಾಡಬೇಕು ಅಷ್ಟೇ ಮಾಡಬೇಕು. ಹಗಲ ರಾತ್ರಿ ಕೊಂಡಾಡೋರು ಕೊಂಡಾಡಿ, ಹೊಗಳೋರು ಹೊಗಳೇ ಹೊಗತ್ತಾರೆ. ಏನು ಮುದುಕ ಕೆಲಸ, ಎಂಥ ಕೆಲಸ, ಹಗಲು ಸರಿ ರಾತ್ರಿನೂ ಸರಿ ಅಂತ ಮನ್ಯಾನವರು ಹುರುಪು ತುಂಬೆ ತುಂಬಿದ್ರು. ಅದೇ ಉತ್ಸಾಹದಾಗ ಊಟ ಕಡೆ ಲಕ್ಷ ಇಲ್ಲ, ಮಕ್ಕಳದ್ರ ಕಡೆ ಲಕ್ಷ ಇಲ್ಲ. ದುಡಿದು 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 ಅವರು ಹುರುಪು ಹಾಕೋರು. ಇವತ್ತು ಎಷ್ಟು ದಿವಸ ನಡೀತದೆ? ಯಾಕೆ ಇಷ್ಟೆಲ್ಲ ಆರಾಮ ಜೀವನದಲ್ಲಿ ಸಂತೋಷ ಅನ್ನೋದೊಂದು ಅದ್ಭುತ ಸಂಪತ್ತದ, ಅದನ್ನು ಕಳ್ಕೊಂಡು ಸಂಗ್ರಹಿಸಬಾರದು ಅನ್ನೋದೇ ನೀತಿ.